ಆ ಶಕುನಿಯ ಮಗ ರುಕೋದರ ಅಥವಾ ರುಕಾಸುರ ಅಂತ. ರುಕೋದರ ಬೇರೆ, ರುಕೋದರ ಅಂದರೆ ಭೀಮ. ಅಂದರೆ ಯಾರು ತನ್ನ ಉದರದಲ್ಲಿ, ಅಂದರೆ ಯಾರು ತನ್ನ ಹೊಟ್ಟೆಯಲ್ಲಿ ಇಡೀ ವಿಶ್ವವನ್ನೇ ಸುಡುವ ಅಗ್ನಿಯನ್ನು ಹೊಂದಿದ್ದಾನೋ ಅವನು ರುಕೋದರ, ಅಂದರೆ ಭೀಮ ಅಂತ. ಈ ಶಕುನಿಯ ಮಗನ ಹೆಸರು ರುಕಾಸುರ. ಇವನು ರಾಕ್ಷಸ ಬುದ್ಧಿ, ಶಕುನಿ ಬುದ್ಧಿನೇ ಅವಂದುವ. ಸರಿ, ಹೀಗೆ ಒಂದು ದಿನ ಆ ರುಕಾಸುರ ನಡೆದು ಬರಬೇಕಾದ್ರೆ ನಾರದ ಮುನಿಗಳು ಅಡ್ಡ ಬರ್ತಾರೆ, ಅಡ್ಡ ಸಿಗ್ತಾರೆ. ಆ ನಾರದ ಮುನಿಗಳ ಹತ್ರ ಒಂದು ಪ್ರಶ್ನೆ ಕೇಳ್ತಾನೆ, ನಾರದ್ರೆ, ಬ್ರಹ್ಮ ವಿಷ್ಣು ಮಹೇಶ್ವರ ಈ ಮೂವರಲ್ಲಿ ಬೇಗ ಒಲಿದು ವರಗಳನ್ನು ಕೊಡ್ತಕ್ಕಂಥವ್ರು ಯಾರು ಅಂತ. ಆಗ ನಾರದ್ರು ಹೇಳ್ತಾರೆ, ನೋಡಪ್ಪ, ನೀನು ಹಾಗೆ ಸಿರಿ ಸಂಪತ್ತುಗಳನ್ನು ವರಗಳನ್ನು ಪಡ್ಕೊಳ್ಬೇಕು ಅಂದರೆ ನೀನು ಶಿವನನ್ನು ಆರಾಧಿಸು. ಯಾಕಂದರೆ ರಾವಣ ಮತ್ತಿತರ ಅನೇಕ ರಾಕ್ಷಸರುಗಳು ಅನೇಕರೆಲ್ಲ, ಅಂದರೆ ರಾವಣ ಅನ್ನೋ ದೊಡ್ಡ ರಾಕ್ಷಸ ಇರ್ಬೋದು ಅಥವಾ ಅವನು ದೊಡ್ಡ ರಾಜ ಇರ್ಬೋದು, ಮತ್ತು ಅಷ್ಟೇ ಅಲ್ಲ, ಒಂದಿ ಮಾಗದರು ಕೂಡ ಚಿಕ್ಕ ಪುಟ್ಟ ಜನರೆಲ್ಲ ಶಿವನನ್ನು ಪ್ರಾರ್ಥಿಸಿ ಶಿವನಿಂದ ವರವನ್ನು ಪಡ್ಕೊಂಡಿದ್ದಾರೆ. ಹಾಗಾಗಿ ವಿಷ್ಣು ಬಹಳ ಕಷ್ಟ, ಶಿವನನ್ನು ಪೂಜಿಸು ಅಂತ ಹೇಳ್ದ. ಸರಿ ಆಯಿತು, ಶಿವನನ್ನು ಪೂಜಿಸ್ತೀನಿ ಅಂತ ಕೇದಾರನಾಥ ಅಂದರೆ ಕೇದಾರ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಒಂದು ಅಗ್ನಿಕುಂಡವನ್ನು ನಿರ್ಮಾಣ ಮಾಡ್ತಾನೆ. ಅಂದರೆ ಒಂದು ಯಜ್ಞ ಮಾಡಲಿಕ್ಕೆ. ಆ ಯಜ್ಞದೊಳಗಡೆ ಬೆಂಕಿಯನ್ನು ಹಾಕಿ ಆ ಬೆಂಕಿಯ ಒಳಗಡೆ, ಅಂದರೆ ಇವನು ಯಾವ ರೀತಿ ತಪಸ್ಸು ಮಾಡ್ತಾನೆ ಶಿವನ ಕುರಿತು ಅಂದರೆ, ಆ ಬೆಂಕಿಯ ಒಳಗಡೆ ತನ್ನ ದೇಹದ ಮಾಂಸವನ್ನೇ ಕಿತ್ತಾಕ್ತಾ ಇರ್ತಾನೆ. ಶಿವ ಬರಬೇಕು, ನಾನು ಕೇಳಿದ ವರವನ್ನು ಕೊಡಬೇಕು, ಹಾಗೆ ಶಿವ ಬಂದು ನನಗೆ ವರ ಕೊಡಬೇಕಂದ್ರೆ ನನ್ನ ತಪಸ್ಸನ್ನು ಮೆಚ್ಚಬೇಕು. ಆ ಕಾರಣಕ್ಕೆ ಈತ ತಪಸ್ಸು ಮಾಡ್ತಿದ್ದಾನೆ. ಹೇಗೆ? ಆ ಯಜ್ಞಕುಂಡದ ಒಳಗಡೆ ತನ್ನ ದೇಹದ ಮಾಂಸವನ್ನು ಕಿತ್ತಾಕ್ತಿದ್ದಾನೆ. ಹೀಗೆ ಓಂ ನಮಃ ಶಿವಾಯ ಅನ್ನೋದು ಒಂದು ಸ್ವಲ್ಪ ಮಾಂಸವನ್ನು ಕಿತ್ತು ಹಾಕೋದು, ಹೀಗೆ ತನ್ನ ಮಾಂಸವನ್ನೆಲ್ಲ ಕಿತ್ತು ಹಾಕ್ತಿದ್ದಾನೆ. 6 ದಿನ ಆಯಿತು, ಶಿವ ಪ್ರತ್ಯಕ್ಷ ಇಲ್ಲ. 6 ದಿನ ಆದಮೇಲೆ ಇವನಿಗೂ ಯಾಕೋ ಬೇಜಾರಾಗೋಯ್ತು. ಸರಿ, ನನ್ನ ರುಂಡವನ್ನೇ ಕತ್ತರಿಸಿ ಶಿವನಿಗೆ ಅರ್ಪಿಸಿ ಬಿಡೋಣ ಅಂತ ಕೇದಾರ ಕ್ಷೇತ್ರದ ಸಮುದ್ರದಲ್ಲಿ ಸ್ನಾನ ಮಾಡಿಕೊಂಡು ಬಂದ. ಇನ್ನೇನು ರುಂಡವನ್ನು ಕತ್ತರಿಸಬೇಕು ಆ ಯಜ್ಞಕುಂಡದೊಳಗಡೆ ಹಾಕ್ಲಿಕ್ಕೆ ಅನ್ನೋ ಅಷ್ಟರಲ್ಲಿ ಆ ಕತ್ತಿಯನ್ನು ಹಿಡಿದ ಕೈಯನ್ನು ಯಜ್ಞಕುಂಡದೊಳಗಡೆಯಿಂದ ಬಂದ ಶಿವ ಆ ಶಕುನಿಯ ಮಗನಾದಂತಹ ರುಕಾಸುರನ ಕೈಯನ್ನು ಹಿಡಿದು, ಏ ದಡ್ಡ, ಏನು ಮಾಡ್ತಿದೀಯಪ್ಪ, ಇಂಥ ಹುಚ್ಚುತನ ಯಾಕೆ? ಹಾಗೆ ಶಿವ ಅವನನ್ನು ತಡೆದ. ಹಾಗೆ ಶಿವನ ಕೈ ಆ ರುಕಾಸುರನ ದೇಹವನ್ನು ಸ್ಪರ್ಶಿಸಿದ ತಕ್ಷಣ ಈ 6 ದಿನದಿಂದ ಏನು ತನ್ನ ದೇಹದ ಅಂಗಾಂಗಗಳನ್ನೆಲ್ಲ ಕಿತ್ತು ಅಗ್ನಿಕುಂಡಕ್ಕೆ ಹಾಕಿದ್ನಲ್ಲ, ಅವೆಲ್ಲವೂ ಮತ್ತೆ ಮೊದಲಿನಂತ ಆಗ್ಬಿಡ್ತು.
ಶಿವ ಹೇಳ್ತಾನೆ, ಏನಪ್ಪ ನಿನ್ನ ಹುಚ್ಚಾಟ, ಈಗೆಲ್ಲ ಇಷ್ಟು ಹಿಂಸೆ ಕೊಟ್ಕೊಂಡು ಯಾರು ತಪಸ್ ಮಾಡ್ತಾರಾ? ಸರಿ ಆಯಿತು, ಏನು ಬೇಕು ನಿನಗೆ ವರ ಕೇಳು, ಏನು ಕೇಳ್ತೀಯಾ ಅಂತ ಕೇಳ್ದ. ಆಗ ಇವನೇನು ಕೇಳ್ದ? ಶಿವನ ಹತ್ರ ಈ ಶಕುನಿಯ ಮಗ ರುಕಾಸುರ ಕೇಳ್ತಾನೆ, ಶಿವನೇ, ಹೇ ಭಗವಂತನೇ, ಯಾವ ವ್ಯಕ್ತಿಯ ಮೇಲೆ, ಯಾವ ಮನುಷ್ಯನ ತಲೆಯ ಮೇಲೆ ನನ್ನ ಕೈ ಇರಿಸ್ತೀನೋ ಆ ಮನುಷ್ಯ ಸುಟ್ಟು ಭಸ್ಮವಾಗಲಿ, ಅಥವಾ ಅವನು ಚೂರು ಚೂರಾಗಲಿ, ಅಥವಾ ಅವನು ಸತ್ತು ಹೋಗಲಿ ಅನ್ನೋ ವರವನ್ನು ಕೇಳಿಬಿಟ್ಟ. ಶಿವನಿಗೆ ಬಹಳ ಬೇಜಾರಾಗೋಯ್ತು. ಇದೇನಪ್ಪ ಇಂಥ ಲೋಕಕ್ಕೆ ಕಂಟಕವಾದ ವರವನ್ನು ಕೇಳ್ತಿದ್ದಾನೆ, ನಾನು ನೋಡಿದ್ರೆ ಮಾತು, ಈಗೇನು ಮಾಡೋದು, ಸರಿ ಮಾತು ಕೊಟ್ಟುಬಿಟ್ಟಿದ್ದೀನಿ ಅಂತ ತಥಾಸ್ತು ಅಂತ ಶಿವ ಮಾಯವಾದ. ಈಗ ಈ ಅಂದುಕೊಂಡಿದ್ದು ಸಿಕ್ಕ ಮೇಲೆ ಒಂದು ಅಹಂಕಾರ ಬರುತ್ತೆ. ಅದೇ ಅಹಂಕಾರ ಈ ಶಕುನಿಯ ಮಗ ರುಕಾಸುರನಿಗೂ ಬಂದು ಬಿಡ್ತು. ಶಿವನಿಂದ ವರ ಸಿಕ್ಕಿದೆ, ಈತ ಯಾರ ತಲೆ ಮೇಲೆ ಕೈ ಇಡ್ತಾನೋ ಅವರು ಮಟಾಶ್ ಭಸ್ಮವಾಗಿ ಹೋಗ್ತಾರೆ, ಭಸ್ಮಾಸುರನ ಥರ. ಈಗ ನೋಡಿ, ಇನ್ನೂ ವಿಚಿತ್ರ ಅಂದರೆ ಈ ವರವನ್ನು ಕೊಟ್ಟವರು ಯಾರು? ಶಿವ. ಈ ವರವನ್ನು ತೆಗೆದುಕೊಂಡ ಈತ ರುಕಾಸುರ, ಇವನಿಗೆ ಪಾರ್ವತಿಯ ಮೇಲೆ ಮನಸ್ಸಾಗ್ಬಿಡುತ್ತೆ. ನೋಡಿ, ಹಾಗೆ ಸ್ವಲ್ಪ ನಾವು ಅಂದ್ಕೊಂಡಿದ್ದೆಲ್ಲ ಚೆನ್ನಾಗಿ ನಡೀತಾ ಇದೆ ಅಂದಾಗ ನಾನು ಏನು ಬೇಕಾದರೂ ಮಾಡ್ಬೋದು ಅನ್ನೋ ಅಹಂಕಾರ ಬಂದ್ಬಿಡುತ್ತೆ. ಅಂಥದ್ದೇ ಒಂದು ಅಹಂಕಾರ ಇವನಿಗೂ ಬಂತು. ಪಾರ್ವತಿಯ ಮೇಲೆ ಮನಸ್ಸಾಗ್ಬಿಡ್ತು. ಅಯ್ಯೋ, ಶಿವ ನನಗೆ ವರ ಕೊಟ್ಟಿದ್ದಾನೆ, ಶಿವನ ಹೆಂಡತಿಯ ಮೇಲೆ ಕಣ್ಣು ಹಾಕುವುದು ಧರ್ಮ ಅಲ್ಲ ಅಂತ ಅನ್ನಿಸ್ಲೇ ಇಲ್ಲ, ನನಗೆ ಪಾರ್ವತಿ ಬೇಕು ಅಂತ ಅನ್ನಿಸ್ಬಿಡ್ತು. ಈಗ ಪಾರ್ವತಿ ಬೇಕು ಅಂದರೆ ಮೊದಲು ಶಿವನನ್ನು ಮುಗಿಸ್ಬೇಕಲ್ಲ. ಈಗ ಬೇರೆ ವರ ಪಡ್ಕೊಂಡಿದ್ದಾನೆ, ಯಾರ ತಲೆ ಮೇಲೆ ಕೈ ಇಡ್ತಾರೋ ಅವರು ಭಸ್ಮ ಆಗಿ ಹೋಗ್ತಾರೆ. ಈ ವರವನ್ನು ಶಿವನ ಮೇಲೆ ಪ್ರಯೋಗ ಮಾಡಲಿಕ್ಕೆ ಶುರು ಮಾಡಿಬಿಟ್ಟ ಈತ. ಶಿವನನ್ನೇ ಓಡಿಸ್ಕೊಂಡು ಹೊಂಟುಬಿಟ್ಟ. ಶಿವನಿಗೆ ಭಯ ಆಗ್ಲಿಕ್ಕೆ ಶುರುವಾಯಿತು. ಅರೆ ಇದೇನಪ್ಪ ಇದು, ನಾನು ವರ ಕೊಟ್ಟು ತಪ್ಪು ಮಾಡಿಬಿಟ್ನಾ? ನಾನು ಕೊಟ್ಟು ವರ ನನ್ನನ್ನೇ ಅಪೋಷಣೆ, ನನ್ನನ್ನೇ ನಾಶ ಮಾಡಲಿಕ್ಕೆ ಆಗ್ಬಿಡ್ತಲ್ಲ, ನಾಶ ಮಾಡೋ ಥರ ಆಗ್ಬಿಡ್ತಲ್ಲ. ಶಿವ ತಪ್ಪಿಸ್ಕೊಂಡು ಓಡ್ತಿದ್ದಾನೆ. ಆ ಶಿವನ ಹಿಂದೆ ಈ ರುಕಾಸುರ ಓಡ್ತಿದ್ದಾನೆ. ಭೂಲೋಕ, ಸ್ವರ್ಗಲೋಕ, ಪಾತಾಳಲೋಕ ಎಲ್ಲ ಲೋಕಗಳಲ್ಲೂ ಓಡಾಡ್ಬಿಟ್ಟ. ಈ ಶಿವನನ್ನು ಈತ ಬಿಡ್ತಾನೇ ಇಲ್ಲ. ಕಡೆಗೆ ವೈಕುಂಠಕ್ಕೆ ಹೋಗ್ತಾನೆ ಶಿವ. ವಿಷ್ಣು ಹತ್ರ ಹೋಗಿ ನಡೆದಿದ್ದೆಲ್ಲವನ್ನು ಹೇಳಿಕೊಂಡು ಕಾಪಾಡು ಅಂತ ಕೇಳ್ಕೊಳ್ತಾನೆ. ಆಗ ವಿಷ್ಣು ಅಭಯ ನೀಡ್ತಾನೆ, ಮಹೇಶ್ವರ, ಹೇ ಶಿವ, ನಾನು ನಿನ್ನನ್ನು ಕಾಪಾಡ್ತೀನಿ ಪರಮಾತ್ಮ, ನಾನು ಕಾಪಾಡ್ತೀನಿ ಅಂತ. ತಕ್ಷಣ ಆ ವಿಷ್ಣು ಒಬ್ಬ ಬ್ರಹ್ಮಚಾರಿಯ ವೇಷವನ್ನು ಧರಿಸಿ, ಯಾರು ಈ ಓಡಿಸ್ಕೊಂಡು ಬರ್ತಿದ್ನಲ್ಲ ಈ ರುಕಾಸುರ, ಅವನ ದಾರಿಯಲ್ಲಿ ಮಧ್ಯದಲ್ಲಿ ಈ ಬ್ರಹ್ಮಚಾರಿಯ ವೇಷದಲ್ಲಿರುವ ಈ ವಿಷ್ಣು ಅವನಿಗೆ ಎದುರಾಗ್ತಾನೆ.
ವಿಷ್ಣು ಈಗ ಬ್ರಹ್ಮಚಾರಿಯ ವೇಷದಲ್ಲಿದ್ದಾನೆ, ಸಿಹಿಯಾದ ಮಾತಾಡ್ತಾನೆ. ಅಯ್ಯೋ ನಾರದ ನಂದನ, ಅಂದರೆ ಸಾರಿ ಶಕುನಿ ನಂದನ, ಶಕುನಿಯ ಮಗನೇ, ರುಕಾಸುರನೇ, ಯಾಕಪ್ಪ ಹೀಗೆ ಓಡ್ತಾ ಇದ್ದೀಯಾ? ಅಯ್ಯೋ ಎಷ್ಟು ದಣದಿದ್ದೀಯಾ, ಇಲ್ಲೇ ಬಾ, ನನ್ನ ಗುಡಿಸ್ಲಿದೆ, ಇಲ್ಲಿ ಸ್ವಲ್ಪ ವಿಶ್ರಾಂತಿ ಮಾಡು ಹೋಗು. ಅಯ್ಯೋ ದೇಹಕ್ಕೆ ಎಷ್ಟು ನೋವು ಕೊಡ್ತಿದ್ದೀಯಪ್ಪ, ದೇಹ ಇದ್ರೇನೆ ಅಲ್ವ ಎಲ್ಲ ಸುಖವನ್ನು ಅನುಭವಿಸೋಕೆ ಸಾಧ್ಯ. ಏನಾಯಿತು, ಯಾಕಿಷ್ಟು ಆತಂಕದಲ್ಲಿದ್ದೀಯಾ, ಬಾ ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡು ಅಂತ ಸಿಹಿಯಾಗಿ ಮಾತಾಡ್ದ. ಈ ರುಕಾಸುರನಿಗೂ ಒಂಚೂರು ಅದು ಹಿತ ಅನ್ನಿಸ್ತು. ಅವನು ಸ್ವಲ್ಪ ವಿಶ್ರಾಂತಿ ತಗೊಳ್ಳಿಕ್ಕೆ ಅಲ್ಲಿ ಹೋಗಿ ಕೂತ್ಕೊಂಡ, ಮಲ್ಕೊಂಡ. ಹಾಗೆ ವಿಶ್ರಾಂತಿ ತಗೊಳ್ತಾ ತಗೊಳ್ತಾ ಏನು ನಡೀತು ಅನ್ನೋದೆಲ್ಲ ಬಿಡಿಸಿ ಹೇಳ್ದ. ನಾನು ಹೀಗೆ ಶಿವನನ್ನು ಕುರಿತು ತಪಸ್ಸು ಮಾಡಿದೆ, ಶಿವ ಪ್ರತ್ಯಕ್ಷ ಆದ, ನನಗೆ ವರವನ್ನು ಕೊಟ್ಟ, ನಾನು ಇಂಥ ವರವನ್ನು ಬೇಡ್ಕೊಂಡೆ, ಈಗ ನಾನು ಶಿವನ ತಲೆ ಮೇಲೆ ಕೈ ಇಡಬೇಕು ಅಂತ ಹೋಗ್ತಿದ್ದೀನಿ, ಯಾಕಂದರೆ ನಾನು ಆ ವರವನ್ನು ಪರೀಕ್ಷೆ ಮಾಡಬೇಕಲ್ಲ, ಶಿವ ಕೊಟ್ಟಿರೋದು ಸತ್ಯವೋ ಸುಳ್ಳೋ ಅಂತ, ಹಾಗಾಗಿ ಶಿವನನ್ನು ಓಡಿಸ್ಕೊಂಡು ಹೋಗ್ತಾ ಇದ್ದೀನಿ ಅಂದ. ಆಗ ಬ್ರಹ್ಮಚಾರಿಯ ರೂಪದಲ್ಲಿರುವ ವಿಷ್ಣು ಜೋರಾಗಿ ಆಶ್ಚರ್ಯದಿಂದ ನಗೋಕೆ ಶುರು ಮಾಡ್ತಾನೆ. ಅಯ್ಯೋ ಎಂಥ ಮೋಸ ಹೋಗ್ಬಿಟ್ರಿ ನೀವು. ಮೋಸನ? ಏನು ಮೋಸ ಅಂತಾನೆ ಆ ಶಕುನಿಯ ಮಗ. ಅಯ್ಯೋ ನಿಮಗೆ ಗೊತ್ತಿಲ್ವಾ, ಈ ಶಿವನ ಮಾವ ಇದ್ದಾನಲ್ಲ ದಕ್ಷ ಪ್ರಜಾಪತಿ, ಆ ದಕ್ಷ ಪ್ರಜಾಪತಿ ಶಿವನಿಗೆ ಶಾಪ ಕೊಟ್ಟಿದ್ದಾನೆ, ನೀನು ಪಿಶಾಚಿ ಆಗು ಅಂತ. ಹಾಗಾಗಿ ಈಗ ಶಿವ ಪಿಶಾಚಿಗಳ ಚಕ್ರವರ್ತಿ, ಅವನಿಗೆ ವರ ಕೊಡೋ ಶಕ್ತಿ ಎಲ್ಲಿದೆ? ನಿಮಗೆ ಸುಮ್ಮನೆ ಸುಳ್ಳು ಹೇಳಿದ್ದಾನಷ್ಟೇ. ಅಂತ ಸುಳ್ಳುಗಾರನು ಬಿಡಬಾರ್ದು ನೀವು. ಅಲ್ಲ, ನಿಮ್ಗೆ ನೀವು ಹೋಗಿ ಅವನ ಹತ್ರ ವರ ಕೇಳಿದ್ದೀರಲ್ಲ, ಅವನಿಗೆ ವರ ಕೊಡೋ ಶಕ್ತಿ ಇಲ್ಲ ಶಿವನಿಗೆ. ಬೇಕಾದರೆ ನೀವೇ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ತಲೆ ಮೇಲೆ ಕೈ ಇಟ್ಟು ಚೆಕ್ ಮಾಡ್ಕೊಳ್ಳಿ, ಆ ವರ ಕೆಲಸ ಮಾಡಲ್ಲ, ಪರೀಕ್ಷೆ ಮಾಡ್ಕೊಳ್ಳಿ ಬೇಕಾದ್ರೆ ನೀವೇ. ಆಮೇಲೆ ಬೇಕಾದ್ರೆ ಹೋಗಿ ನೀವು ಶಿವನನ್ನು ಕೊಲ್ಲಿ, ಅಂತ ಸುಳ್ಳುಗಾರ ಬದುಕಿರಬಾರ್ದು, ಕೊಲ್ಲಿ ಹೋಗಿ. ಇವನಿಗೆ ಅಯ್ಯೋ ನಾನು ಎಷ್ಟು ಮೋಸ ಹೋಗ್ಬಿಟ್ಟೆ ಅನ್ಸ್ಬಿಡ್ತು ಅವನಿಗೆ. ಯಾರಿಗೆ? ಈ ರುಕಾಸುರನಿಗೆ. ಹೌದಾ, ಶಿವನಿಗೆ ವರ ಕೊಡೋ ಶಕ್ತಿ ಇಲ್ವಾ? ನಾನು ನೋಡು ದಡ್ಡ, ಇರು ಪರೀಕ್ಷೆ ಮಾಡೋಣ ಅಂತ ಅವನು. ಅಂದರೆ ನೋಡಿ, ಆ ವಿಷ್ಣು ಬ್ರಹ್ಮಚಾರಿಯ ರೂಪದಲ್ಲಿ ಹೇಳಿದ ಮಾತುಗಳು ಎಷ್ಟು ಹಿತವಾಗಿತ್ತು ಅಂದರೆ, ಈ ರುಕಾಸುರ ತನ್ನ ವಿವೇಕವನ್ನೇ ಕಳ್ಕೊಂಡ. ನೋಡೋಣ ಪರೀಕ್ಷೆ ಮಾಡೋಣ ಅಂತ ಎತ್ತಿ ತನ್ನ ಕೈಯನ್ನು ತನ್ನ ತಲೆ ಮೇಲೆ ಇಟ್ಕೊಂಡ ಅಷ್ಟೇ. ಅಲ್ಲಿಗೆ ಅವನ ತಲೆ ಛಿದ್ರ ಛಿದ್ರವಾಗೋಯ್ತು, ಭಸ್ಮವಾಗಿ ಹೋದ. ಆಗ ಶಿವ ನಿಟ್ಟುಸಿರು ಬಿಡ್ತಾನೆ, ವಿಷ್ಣುವಿಗೆ ಧನ್ಯವಾದವನ್ನು ಹೇಳ್ತಾನೆ. ಆಗ ವಿಷ್ಣು ಹೇಳ್ತಾನೆ, ಮಹೇಶ್ವರ, ಅವನ ಪಾಪಗಳೇ ಅವನನ್ನು ಬಲಿ ತಗೊಂಡು, ನಾವೇನೂ ಮಾಡಿಲ್ಲ. ಅವನ ದುರ್ಬುದ್ಧಿ, ಮಹಾತ್ಮರನ್ನ ಶಿಕ್ಷೆ ಕೊಡಲಿಕ್ಕೆ ಓಡಿಸ್ಕೊಂಡು ಬರೋದು, ಅಥವಾ ನಿಮ್ಮಂಥ, ಅದರಲ್ಲೂ ಶಿವ ನಿಮ್ಮಂಥವರನ್ನು ಶಿಕ್ಷೆ ಕೊಡಲಿಕ್ಕೆ ಅಥವಾ ನಿಮಗೆ ಕೆಟ್ಟದ್ದು ಮಾಡಲಿಕ್ಕೆ ಬರೋರಿಗೆ ಒಳ್ಳೇದಾಗ್ಲಿಕ್ಕೆ ಸಾಧ್ಯನಾ? ಅವನ ಪಾಪ ಅವನನ್ನು ಬಲಿ ತಗೊಳ್ತು ಅಷ್ಟೇ ಅಷ್ಟೇ. ಈ ಲೋಕದಲ್ಲಿ ಒಳ್ಳೆಯವರಿಗೆ ನಾವು ಕಾಟ ಕೊಡ್ತೀವಿ, ಮಹಾತ್ಮರನ್ನು ನಾವು ಅಯ್ಯೋ ಅನ್ನಿಸ್ತೀವಿ ಅಂತ ಹೋದರೆ ಯಾವುದೋ ರೂಪದಲ್ಲಿ ಭಗವಂತ ಬಂದು ಶಿಕ್ಷೆ ಕೊಡ್ತಾನೆ. ಆಗ ಶಿವ ನಿರ್ಭಯವಾಗಿ ವಿಷ್ಣುವಿಗೆ ಧನ್ಯವಾದವನ್ನು ಹೇಳಿ ಕೈಲಾಸಕ್ಕೆ ಹೊರಡ್ತಾನೆ. ಇದರಿಂದ ನಮಗೊಂದು ಎರಡು ಮೂರು ವಿಚಾರಗಳು ಬದುಕಲ್ಲಿ ಅರ್ಥ ಆಗಬೇಕು. ಏನು ನೋಡಿ, ಒಂದು, ನಾವು ಯಾರಿಗಾದರೂ ವರ ಕೊಡೋಕ್ಕಿಂತ ಮುಂಚೆ, ಈಗ ಆ ವರವನ್ನು ನಾವಿಲ್ಲಿ ಈ ಕಲಿಯುಗದಲ್ಲಿ ಯಾರಿಗಾದರೂ ಸರಿ ಬಿಡೆ ನಾನು ಮಾಡಿಕೊಡ್ತೀನಿ, ಎಸ್ ನಾನು ಇದ್ದೀನಿ ಅಂತ ಹೇಳೋಕ್ಕಿಂತ ಮುಂಚೆ ಎಚ್ಚರವಾಗಿರಿ. ನೋ ಅನ್ಬೇಕಾಗಿರೋ ಜಾಗದಲ್ಲಿ ಏನೋ ಒಮ್ಮಸಲ್ಲಿ ಎಸ್ ಅಂದ್ಬಿಟ್ಟು ಆಮೇಲೆ ಜೀವನ ಪೂರ್ತಿ ಅನುಭವಿಸಬೇಕಾಗುತ್ತೆ. ಇಲ್ಲಿ ಶಿವ ಕೂಡ ಅಷ್ಟೇ, ತಥಾಸ್ತು ಅನ್ನೋಕ್ಕಿಂತ ಮುಂಚೆ ನೀನು ಏನು ವರ ಕೇಳ್ತೀಯಪ್ಪ ಕೇಳು, ಅದೇನಾದರೂ ಲೋಕಕಂಟಕವಾಗಿದೆ ಅನ್ನೋದಾದರೆ ನಾನು ಆ ವರವನ್ನು ಕ್ಯಾನ್ಸಲ್ ಮಾಡ್ತೀನಿ, ಆ ವರವನ್ನು ನಾನು ನಿಷಿದ್ಧ ಮಾಡ್ತೀನಿ, ಅದಕ್ಕೆ ನಾನು ಶಕ್ತಿ ತುಂಬಲ್ಲ. ನಿನ್ನ ವರ, ನೀನು ಕೇಳೋ ವರ ಲೋಕಕ್ಕೆ ಉಪಕಾರಿಯಾಗುತ್ತೆ ಅಥವಾ ನಿನಗೆ ಉಪಕಾರಿಯಾಗುತ್ತೆ ಅನ್ನೋದಾದರೆ ಮಾತ್ರ ಕೊಡ್ತೀನಿ. ನೀನು ಕೇಳೋ ವರ ಲೋಕಕ್ಕೆ ಕಂಟಕವಾಗುತ್ತೆ ಅನ್ನೋದಾದರೆ ಆ ವರ ಕೆಲಸ ಮಾಡಬಾರ್ದು ಅಂತ ಶಿವ ಎಚ್ಚರ ವಹಿಸಬೇಕಿತ್ತು. ಆದರೆ ಶಿವ ಹಾಗೆ ಮಾಡಲಿಲ್ಲ, ತಥಾಸ್ತು ಅಂತ ಅಂದ್ಬಿಟ್ಟ. ನಮ್ಮ ಜೀವನದಲ್ಲೂ ಅಷ್ಟೇ, ನಾನೊಂದು ಕೇಳ್ತೀನಿ ಕೊಡ್ತೀಯಾ ಅಂತ ಯಾರೋ ನಿಮ್ಮ ಇಷ್ಟವಿದ್ದವ್ರು ಕೇಳ್ತಾರೆ, ನಿಮಗೆ ಇಷ್ಟ ಇರೋರು, ನೀನು ಪ್ರಾಣ ಕೇಳಿದ್ರು ಕೊಟ್ಬಿಡ್ತೀನಿ, ಏನು ಬಿಡ್ತೀವಿ ಹುಮ್ಮಸ್ಸಲ್ಲಿ. ಆಮೇಲೆ ಅವ್ರು ಏನೋ ಕೇಳ್ತಾರೆ, ಮಾತು ಕೊಟ್ಬಿಟ್ಟಿರ್ತೀವಿ, ಅದನ್ನು ಮಾಡಲಿಕ್ಕೆ ನಾವು ಎಷ್ಟೋ ದುಃಖಗಳನ್ನು ಅನುಭವಿಸ್ಬೇಕಾಗುತ್ತೆ. ಇದರಿಂದ ಕಲಿಬೇಕಾಗಿರೋ ಮೊದಲನೇ ಸಂದೇಶ, ಯಾರಿಗಾದರೂ ನಾವು ಮಾತು ಕೊಡೋಕ್ಕಿಂತ ಮುಂಚೆ ಎಚ್ಚರವಾಗಿರ್ಬೇಕು. ಯಾಕಂದರೆ ಅದು ಮತ್ತೆ ನಮಗೆ ಬಂದು ಹೊಡೆಯೋದು ಬೇಡ. ಶಿವ ಕೊಟ್ಟ ವರ ಶಿವನನ್ನೇ ಓಡಿಸಾಡ್ಕೊಂಡು ಓಡಾಡ್ತಲ್ಲ, ಹಂಗಾಗಬಾರ್ದು. ಇದು ಒಂದು. ಆ್ಯಂಡ್ ಎರಡನೇದು ನೋಡಿ, ಇಲ್ಲಿ ನಾವು ಕಲಿಯುಗದಲ್ಲಿ ಏನು ಮಾಡ್ತಿದ್ದೀವಿ, ನಮ್ಮ ದೇವರು ಶ್ರೇಷ್ಠ, ನಮ್ಮ ದೇವರು ಶ್ರೇಷ್ಠ, ನಾವು ವೈಷ್ಣವರು ಶಿವಶ್ರೇಷ್ಠ, ಅಲ್ಲ ವಿಷ್ಣು ಶ್ರೇಷ್ಠ, ನಾವು ಶೈವರು ನಮಗೆ ಶಿವಶ್ರೇಷ್ಠ. ನಮಗೆ ಶ್ರೇಷ್ಠತೆಯ ರೋಗ ಹತ್ಕೊಂಡ್ಬಿಟ್ಟಿದೆ. ಈ ಕಥೆಯಲ್ಲಿ ನೋಡಿ, ವಿಷ್ಣು ಶಿವನನ್ನು ಕಾಪಾಡ್ದ. ನಾನು ಶಿವನನ್ನು ಕಾಪಾಡದೆ ನನ್ನ ಹಂಗಲ್ಲಿದ್ದಾನೆ ಶಿವ ಅಂತ ಏನು ಹೇಳಲಿಲ್ಲ. ಅಯ್ಯ, ನಿಮ್ಮಂಥ ಮಹಾತ್ಮರನ್ನು ಕಾಪಾಡುವುದು ನಮ್ಮ ಕರ್ತವ್ಯ ಅಂತ ಹೇಳ್ದ ವಿಷ್ಣು.
ಶಿವನಿಗೆ ಕಷ್ಟ ಬಂದಾಗ ವಿಷ್ಣು ಕಾಪಾಡ್ದ, ವಿಷ್ಣುವಿಗೆ ಕಷ್ಟ ಬಂದಾಗ ಶಿವ ಕಾಪಾಡಿದ ಎಷ್ಟು ಉದಾಹರಣೆಗಳಿದ್ದಾವೆ. ಅವರವರಲ್ಲೇ ಅಷ್ಟು ಬಾಂಧವ್ಯ, ಅಷ್ಟು ಹೊಂದಾಣಿಕೆ ಇರಬೇಕಾದಾಗ ಅವರ ಭಕ್ತರುಗಳಾದ ನಮ್ಮಲ್ಲಿ ಕಚ್ಚಾಟಗಳಿದ್ದರೆ ಅದೆಂಥ ವಿಪರ್ಯಾಸ ಅಲ್ಲ ಅದು. ಅದು ಆಗಬಾರ್ದು. ಈ ನಮ್ಮ ಪುರಾಣಗಳ ಕಥೆಗಳಿಂದ ಬದುಕಿಗೆ ಏನಾದರೂ ಬೇಕಾ ಸ್ವೀಕಾರ ಮಾಡಬೇಕೇ ಹೊರತು ಶ್ರೇಷ್ಠತೆಯ ರೋಗ ಬರಬಾರ್ದು. ಏ ನಮ್ಮ ದೇವರು ಶ್ರೇಷ್ಠ, ನಮ್ಮ ಅಲ್ಲ ಶ್ರೇಷ್ಠ, ನಮ್ಮ ಯೇಸು ಶ್ರೇಷ್ಠ. ಸತ್ಯ ಮಾತ್ರ ಶ್ರೇಷ್ಠ. ಆ ಸತ್ಯವನ್ನು ಯಾರು ಹೇಳ್ತಾರೋ ಅವರೆಲ್ಲರೂ ಶ್ರೇಷ್ಠರೇ, ಹೌದಲ್ವಾ? ಹಾಗೆಯೇ ಇಲ್ಲಿ ಅದು ನಮಗೊಂದು ಜೀವನದ ಪಾಠ. ಈ ಮಹಾಶಿವರಾತ್ರಿಯ ಸಮಯದಲ್ಲಿ ಆ ಶಿವನನ್ನು ಸ್ಮರಿಸ್ತಾ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಈ ಮಂತ್ರಕ್ಕೆ ಬಹಳ ದೊಡ್ಡ ಶಕ್ತಿ ಇದೆ. ಪ್ರತಿದಿನ ಬೆಳಗ್ಗೆ ಎದ್ದು ರುದ್ರಾಕ್ಷಿಯನ್ನು ಧರಿಸಿ ಅಥವಾ ರುದ್ರಾಕ್ಷಿಯನ್ನು ಕೈಲಿಡಿದು ಆ 108 ಬಾರಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹೀಗೆ 108 ಬಾರಿ ಹರೇ ಕೃಷ್ಣ ಮಂತ್ರನು, ಓಂ ನಮಃ ಶಿವಾಯ ಮಂತ್ರನು ನಿಮ್ಮ ಮನಸ್ಸನ್ನು ಪ್ರತಿ ಅಕ್ಷರದಲ್ಲೂ ಪ್ರತಿ ಮಣಿಗಳಲ್ಲೂ ನಿಮ್ಮ ಏಕಾಗ್ರತೆ ಅಲ್ಲಿ ತುಂಬಿ ತುಳುಕ್ತಾ ಇರಬೇಕು. ಆಗ ನೋಡಿ ನಿಮಗೆ ಅದರಿಂದ ಸಿಗೋ ಫಲ ಎಂಥದ್ದು ಅಂತ ಏಕಾಗ್ರತೆ ಹೆಚ್ಚುತ್ತೆ. ಹಾಗೆ ಈ ಶಿವರಾತ್ರಿಯ ದಿನ ನಿಮ್ಮೆಲ್ಲರಿಗೂ ಆ ಆದಿಯೋಗಿ, ಆ ಈಶ್ವರ, ಪರಮೇಶ್ವರ, ಭೈರವ, ನಾನಾ ಹೆಸರುಗಳು ಕೊಟ್ಟಿದ್ದೀವಿ. ಆ ಶಕ್ತಿ ನಮ್ಮೆಲ್ಲರಿಗೂ ಸದ್ಬುದ್ಧಿಯನ್ನು ಕೊಟ್ಟು ಸನ್ಮಾರ್ಗದಲ್ಲಿ ಅಣ್ಣ ತಮ್ಮಂದಿರಂತೆ ಭಕ್ತಿ ಭಾವದಿಂದ ಎಲ್ಲರ ಭಾವನೆಗಳಿಗೂ ಬೆಲೆ ಕೊಡ್ತಾ ಕೆಟ್ಟದ್ದನ್ನು ವಿರೋಧಿಸುವ ಬುದ್ಧಿಯನ್ನು ನಮಗೆ ಭಗವಂತ ಕೊಡಬೇಕು. ಒಳ್ಳೆಯದನ್ನು ಅಂದರೆ ಎಕ್ಸ್ಪೆಕ್ಟ್ ನಥಿಂಗ್, ಅಪ್ರಿಷಿಯೇಟ್ ಎವ್ರಿಥಿಂಗ್ ಅನ್ನೋ ಥರ. ಯಾವುದನ್ನು ನೀನು ಅಪೇಕ್ಷೆ ಮಾಡಬೇಡ, ಆದರೆ ಎಲ್ಲವನ್ನೂ ಶ್ಲಾಘನೆ ಮಾಡು. ಏ ಸೂಪರ್ ಕಣೋ, ಏ ಎಷ್ಟು ಚೆನ್ನಾಗಿ ಮಾಡಿದ್ದೀರಿ, ಸೂಪರ್. ಅದು ಯಾರು ಮಾಡಿದ್ರೇನು, ಅಪ್ರಿಷಿಯೇಟ್ ಎವ್ರಿಥಿಂಗ್. ಒಳ್ಳೇದು ಕಾಣ್ತಾ ಅಪ್ರಿಷಿಯೇಟ್ ಮಾಡ್ತಾ ಇರಿ. ನಿಮ್ಮನ್ನು ಪ್ರೀತಿಸೋರ್ ಜನಸಂಖ್ಯೆ, ನಿಮ್ಮ ಪ್ರೀತಿಸೋರ್ ಸಂಖ್ಯೆ ಹೆಚ್ಚಾಗುತ್ತೆ. ನಿಮಗೊಂದು ಫೇಸ್ಬುಕ್ ಇದೆ, ಹೌದಲ್ಲ? ಯಾರ್ದೋ ಒಂದು ಒಳ್ಳೆ ಪೋಸ್ಟ್ ಕಾಣ್ತಾ, ಏ ಎಷ್ಟು ಚೆನ್ನಾಗಿದೆ, ಏ ಸೂಪರ್ ಸರ್ ನೀವು ಅಂತ ಕಮೆಂಟ್ ಹಾಕಿ. ಅವ್ರು ಯಾರಾದ್ರೇನು, ಒಳ್ಳೇದು ಕಾಣ್ತಾ ಕಮೆಂಟ್ ಅಪ್ರಿಷಿಯೇಟ್ ಮಾಡಿ, ಕೆಟ್ಟದ್ದು ಕಾಣ್ತಾ ಬ್ಲಾಕ್ ಮಾಡಿ ಬಿಸಾಕಿ ಅಷ್ಟೇ, ಹೌದಲ್ಲ? ಇದು ಮುಖ್ಯವಾದ ಸಂದೇಶ. ಶಿವ ತಾನು ಕೊಟ್ಟ ವರದಿಂದ ತಾನೇ ಫಜೀತಿ ಅನುಭವಿಸಿದಂಥ ಒಂದು ಪುಟ್ಟ ಕತೆ. ಶಿವನನ್ನು ಯಾರಾದರೂ ಕೊಲ್ಲೋಕ್ಕಾಗುತ್ತಾ? ಇದೆಲ್ಲ ನಮಗೆ ಈ ಮನುಕುಲಕ್ಕೆ ಪಾಠ ಹೇಳಲಿಕ್ಕೆ ದೇವತೆಗಳು ಆಡಿದ ನಾಟಕಗಳು.